ಒಂದು ಸಲ ರಾಜ ಕೃಷ್ಣದೇವರಾಯನಿಗೆ ಮೂರು ತುಂಬ ಸುಂದರವಾಗಿರುವಂಥ ಹೂವಿನ ಕುಂಡಗಳನ್ನ ಯಾರೋ ಉಡುಗೊರೆಯಾಗಿ ಕೊಟ್ಟಿರ್ತಾರೆ. ಈ ಹೂವಿನ ಕುಂಡಗಳು ತುಂಬ ಚೆನ್ನಾಗಿರುತ್ತವೆ ಮತ್ತು ಅವನ ರಾಜಂಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅವುಗಳನ್ನ ತುಂಬ ಜೋಪಾನವಾಗಿ ನೋಡ್ಕೋಬೇಕು ಅಂತ ಅಂದ್ಬಿಟ್ಟು ಒಬ್ಬ ಸೇವಕನನ್ನು ನೇಮಿಸ್ತಾನೆ. ಆ ಸೇವಕನಿಗೆ, ನೋಡಪ್ಪ, ಇದನ್ನು ತುಂಬ ಸುರಕ್ಷಿತವಾಗಿ ಮತ್ತು ದಿವಸ ಅದರ ಸಂರಕ್ಷಣೆ ಮಾಡಿ ನೋಡ್ಕೋಬೇಕು, ನೀರು ಹಾಕಿ ಅದಕ್ಕೆ ಕಾಲು ಕಾಲಕ್ಕೆ ಗೊಬ್ಬರ ಎಲ್ಲ ಹಾಕ್ಬಿಟ್ಟು ನೋಡ್ಕೋಬೇಕು, ಅದೇ ನಿನ್ನ ಕೆಲಸ, ಇಲ್ಲ ಅಂದರೆ ನಿನಗೆ ಹೆವಿ ಪನಿಷ್ಮೆಂಟ್ ಸಿಕ್ಕುತ್ತೆ ಅಂತ ಹೇಳ್ತಾನೆ. ಸರಿ, ಅವನು ನೋಡ್ಕೋತಾ ಇರ್ತಾನೆ. ಆದರೆ ಒಂದು ಸಲ ಏನಾಗುತ್ತೆ, ಒಂದು ಇಲಿ ಸ್ವಲ್ಪ ಕುಂಡಗಳಿಟ್ಟಿರೋ ಕಡೆ ಓಡಾಡೋಕ್ಕೋಗಿ ಒಂದು ಕುಂಡ ಕೆಳಗೆ ಬಿದ್ದು ಒಡೆದೋಗ್ಬಿಡುತ್ತೆ. ಆ ಕುಂಡಗಳೆಲ್ಲ ಮಣ್ಣಿನ ಮಡಿಕೆಗಳಿಂದ ಮಾಡಿರ್ತಾರೆ, ಹಾಗಾಗಿ ಅದು ಕೆಳಗೆ ಬಿದ್ದ ತಕ್ಷಣ ಒಡೆದೋಗುತ್ತೆ. ರಾಜಂಗೆ ಇದನ್ನು ನೋಡಿ ತುಂಬ ಸಿಟ್ಟು ಬರುತ್ತೆ. ಅದು ರಕ್ಷಣೆಗಾಗಿ ನೇಮಿಸಿರ್ತಾನಲ್ಲ ಸೇವಕ, ಅವನನ್ನು ಕರೆದ್ಬಿಟ್ಟು ಇಷ್ಟು ಕೇರ್ಲೆಸ್ ಆಗಿ ನೋಡ್ಕೊಂಡಿದ್ದೀಯಾ ಅಂತ ಅಂದ್ಬಿಟ್ಟು ಅವನಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸ್ತಾನೆ. ಈ ವಿಚಾರ ತೆನಾಲಿ ರಾಮಕೃಷ್ಣನಿಗೆ ಗೊತ್ತಾಗುತ್ತೆ. ಅವನು ಸೆರೆಮನೆಗೆ ಹೋಗ್ಬಿಟ್ಟು ಆ ಸೇವಕನನ್ನು ಭೇಟಿಯಾಗ್ಬಿಟ್ಟು ಅವನಿಗೆ ಒಂದು ಉಪಾಯ ಹೇಳ್ಕೊಡ್ತಾನೆ, ಈ ಶಿಕ್ಷೆಯಿಂದ ಹೇಗೆ ಪಾರಾಗೋದು ಅಂತ ಅಂದ್ಬಿಟ್ಟು. ಮಾರನೇ ದಿನ ಮರಣದಂಡನೆ ಶಿಕ್ಷೆ ವಿಧಿಸೋದಕ್ಕೆ ಆ ಸೇವಕನನ್ನು ಕರ್ಕೊಂಡು ಹೋಗ್ತಾರೆ. ಗಲ್ಲಿಗೇರ್ಸೋದಕ್ಕೂ ಮೊದಲು ಅವನ ಕೊನೆ ಆಸೆ ಏನು ಅಂತ ಕೇಳ್ತಾರೆ. ಆವಾಗ ಆ ಸೇವಕ, ನನಗೆ ಆ ಇನ್ನೆರಡು ಹೂವಿನ ಕುಂಡ ಇದೆಯಲ್ಲ, ಅದನ್ನು ನೋಡಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾನೆ. ರಾಜ, ಸರಿ ತೊಗೊಂಬನ್ನಿ, ಅವ್ನು ನೋಡ್ಕೊಂಬಿಡ್ಲಿ, ನೋಡ್ಕೊಂಡ್ಮೇಲೆ ಗಲ್ಲಿಗೇರಿಸಿ ಅಂತ ಹೇಳ್ತಾನೆ. ಸರಿ, ಸೇವಕರು ತಂದುಬಿಟ್ಟು ಆ ಸೇವಕನ ಮುಂದೆ ಇಡ್ತಾರೆ ಎರಡು ಕುಂಡಗಳನ್ನ. ತಕ್ಷಣ ಅವನು ಆ ಎರಡು ಕುಂಡಗಳನ್ನು ಒಡೆದಾಕ್ಬಿಡ್ತಾನೆ. ಇದನ್ನು ನೋಡಿ ರಾಜಂಗೆ ಇನ್ನೂ ಕೋಪ ಬಂದ್ಬಿಡುತ್ತೆ. ಕೋಪದಿಂದ ಅವನು ಹೇಳ್ತಾನೆ, ಯಾಕೆ ಇನ್ನೆರಡು ಕುಂಡಗಳನ್ನು ಹೊಡೆದಾಕಿದೆ ಅಂತ ಅಂದ್ಬಿಟ್ಟು. ಆವಾಗ ಸೇವಕ ಹೇಳ್ತಾನೆ, ರಾಜರೇ, ಈ ಹೂ ಕುಂಡಗಳು ಯಾವತ್ತಾದರೂ ಒಂದಲ್ಲ ಒಂದು ಕಾರಣದಿಂದ ನಾಶ ಆಗೇ ಆಗುತ್ತೆ. ಆವಾಗ ನಂತರ ಇನ್ನೂ ಇಬ್ಬರು ಅಮಾಯಕ ಸೇವಕರ ಪ್ರಾಣ ಕಳ್ಕೊಬೇಕಾಗುತ್ತಲ್ಲ, ಆದ್ದರಿಂದ ಈಗಲೇ ನಾಶ ಆಗಿಬಿಟ್ಟೆ ಅವರಿಬ್ಬರು ಜೀವ ಉಳಿಸ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಅಂತ ಹೇಳ್ತಾನೆ. ಇದನ್ನು ಕೇಳಿ ರಾಜಂಗೆ ಅವನ ತಪ್ಪು ಗೊತ್ತಾಗುತ್ತೆ. ಇಷ್ಟು ಸಣ್ಣ ತಪ್ಪಿಗೆ, ಅದು ಅವನ ತಪ್ಪೇ ಅಲ್ಲ, ಬೀಳಿಸಿದ್ದು ಇಲಿ, ಇದಕ್ಕೆ ಆ ಸೇವಕಂಗೆ ಅಷ್ಟು ದೊಡ್ಡ ಶಿಕ್ಷೆ ಕೊಟ್ಬಿಟ್ನಲ್ಲ ನಾನು ಅಂತ ಹೇಳಿಬಿಟ್ಟು ಅವನನ್ನು ಬಿಡುಗಡೆಗೊಳಿಸ್ತಾನೆ. ಮತ್ತು ಈ ಉಪಾಯ ತೆನಾಲಿ ರಾಮಕೃಷ್ಣ ಮಾಡಿದ್ದು ಅಂತ ಗೊತ್ತಾಗಿ ಅವನ ಬುದ್ಧಿವಂತಿಕೆಯನ್ನು ಹೊಗಳ್ತಾನೆ.